ಕೇಂದ್ರ ಸರ್ಕಾರದ ಕಿರು ಆಹಾರ ಸಂಸ್ಕರಣಾ ಉದ್ಯಮಗಳ ಔಪಚಾರಿಕ ಯೋಜನೆಯಡಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಧುನಿಕ ಯಂತ್ರಗಳನ್ನು ಬಳಸಿ ಶೇಂಗಾ ಎಣ್ಣೆ ತೆಗೆದು ಮಾರಾಟ ಮಾಡುವ ಉದ್ಯಮ ಯಶಸ್ಸನ್ನು ಕಾಣುತ್ತಿದೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತೊಗರ್ಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದಿಹಳ್ಳಿ ಗ್ರಾಮದ ಮಂಗಳ ಎಂಬ ಮಹಿಳೆ ಶೇಂಗಾ ಎಣ್ಣೆ ತೆಗೆದು ಮಾರಾಟ ಮಾಡುವ ಉದ್ಯಮ ಆರಂಭಿಸಿದ್ದು, ಕೇಂದ್ರ ಸರ್ಕಾರದ ಸಹಕಾರದೊಂದಿಗೆ ಈ ಯೋಜನೆ ಅತ್ಯಂತ ವ್ಯವಸ್ಥಿತವಾಗಿ ನಡೆಯುತ್ತಿದ್ದು, ಗ್ರಾಮೀಣ ಯುವಜನರಿಗೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ.
ಸರ್, ಮಾರ್ಕೆಟಿಂಗ್ ಅಂತಂದರೆ ನಮಗೆ 380 480 ಇದೆ ಆಯಿಲ್ದು ರೇಟು.
ಫಲಾನುಭವಿ ಮಂಗಳ, ಕಿರು ಆಹಾರ ಸಂಸ್ಕರಣಾ ಉದ್ಯಮ ಅಭಿವೃದ್ಧಿ ಯೋಜನೆಯಲ್ಲಿ 8.5 ಲಕ್ಷ ಸಾಲ ಪಡೆದಿದ್ದು, ಇದರಲ್ಲಿ 4 ಲಕ್ಷ ಸಬ್ಸಿಡಿ ಸಿಕ್ಕಿದೆ.
ನಾವು ಈಗ ಡಿಸ್ಕೌಂಟ್ ರೇಟಿಗೆ 380 ಕೊಡ್ತಾ ಇದ್ದೀವಿ. ಫಸ್ಟ್ ಯಾರ ಹತ್ರನಾರು ಹೋದರೆ 380 ಆಯ್ತಪ್ಪ, ನಾವು ತಗೊಳ್ಳಲ್ಲ ಅಂತಿದ್ರು.
ಗುಣಮಟ್ಟದ ಎಣ್ಣೆ ಇಲ್ಲಿ ಲಭ್ಯವಾಗುತ್ತಿದ್ದು, ಸ್ವತಃ ಇಲ್ಲಿಗೆ ಬಂದು ಜನ ಎಣ್ಣೆ ಖರೀದಿಸುತ್ತಿದ್ದಾರೆ.
ಬಟ್ ಈಗ ಹಾರ್ಟ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತೆ ಅನ್ನೋ ಇದಕ್ಕೆ ಜನಗಳು ಈ ಆಯಿಲನ್ನೇ ಬಳಸ್ತಾ ಇದ್ದಾರೆ.
ಕೇಂದ್ರ ಸರ್ಕಾರಕ್ಕೆ ಆಭಾರಿಯಾಗಿದ್ದೇನೆ ಎಂದರು.
ಕಲಬೆರಕೆ ಬೇಡ ಅಂತ ಹೇಳಿ ಅವರೇ ಬಂದು ನಮ್ಮ ಹತ್ರ ಕೇಳಿಬಿಟ್ಟು ತಗೊಂತಿದ್ದಾರೆ. PMFನಲ್ಲಿ ಲೋನ್ ತೊಗೊಂಡ್ವಲ್ಲ, ನಮಗೆ ಇದು ಉಪಯೋಗ ಆಯ್ತು. ಅಂದರೆ ನಾವು 8 ಲಕ್ಷ ಇನ್ವೆಸ್ಟ್ ಮಾಡಿದ್ವಿ, ಅದರಲ್ಲಿ 4 ಲಕ್ಷ ಸಬ್ಸಿಡಿ ಹೋಗಿದ್ರಿಂದ ನಮಗೆ ಹಣದ ನಮ್ಮ ಆರ್ಥಿಕತೆ ಸ್ವಲ್ಪ ಹೆಚ್ಚಿಗೆ ಆಯಿತು.
ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಒಂದು 40 ಗಾಣ ಇದೆ.
ಗ್ರಾಮಸ್ಥ ಮಂಜಪ್ಪ, ಕೇಂದ್ರ ಸರ್ಕಾರದ ಯೋಜನೆಯೊಂದರ ಮೂಲಕ ಎಣ್ಣೆಗಾಣ ತೆರೆಯಲು ಸಾಲ ಸೌಲಭ್ಯ ನೀಡಿದ್ದು ತುಂಬ ಅನುಕೂಲವಾಗಿದೆ.
ಆದರೂ ಈಗ narendra modi ಇಲ್ಲಿ ಎಣ್ಣೆಗಾಣ ಅಂಥೇಳಿ ಸುಮಾರು 8 ಲಕ್ಷ ರೂಪಾಯಿ ಸಾಲ ಕೊಟ್ಟು ನಮ್ಮ ಹೆಣ್ಮಕ್ಳಿಗೆಲ್ಲ ಈಗ ಅಭಿವೃದ್ಧಿ ಮಾಡಕತ್ತಿದ್ದಾರೆ.
ಉತ್ತಮ ಗುಣಮಟ್ಟದ ಎಣ್ಣೆ ತಯಾರಿಸುತ್ತಿದ್ದು, ಇದು ಆರೋಗ್ಯಕ್ಕೂ ಸಹಕಾರಿಯಾಗಿದೆ. ಇದರ ಜೊತೆಗೆ ಮಹಿಳಾ ಸಬಲೀಕರಣವೂ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಈಗ ಒಳ್ಳೆ ನಮ್ಮಲ್ಲಿ ಒಳ್ಳೆ ಆಯಿಲ್ ಸಿಗ್ತದೆ. ಇಂಥ ಆಯಿಲ್ ನಮ್ಮ ಹುಡ್ಕ್ಯಂತವ್ರು ಎಲ್ಲಿ ಸಿಗಲ್ಲ. ಅಂಥ ಒಂದು ಒಳ್ಳೆಯದನ್ನು ನಮ್ಮ narendra modi ಹಾಕಿಸ್ಕೊಟ್ಟಿದ್ದಾರೆ. ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಕೆಲಸ ಆತಿದು. ಇಲ್ಲಿ ಒಳ್ಳೆ ನಾವು ಎಣ್ಣೆ ಸಿಗತ್ತೆ, ಒಳ್ಳೆ ಅಭಿವೃದ್ಧಿ ಆಕತಿ, ಆರೋಗ್ಯಕ್ಕೂ ಒಳ್ಳೇದಾಕತಿ. ಒಂದು ಒಳ್ಳೆ ಇದು ಮಾಡಿದ್ದಾರೆ ಡೀಲ್.
PMS
Shikaripura panchayat ಅಭಿವೃದ್ಧಿ ಅಧಿಕಾರಿ ನಾಗರಾಜ, ಸಿದ್ದಿಹಳ್ಳಿ ಗ್ರಾಮದ ಮಂಗಳ ಎಂಬ ಮಹಿಳೆ ಎಣ್ಣೆಗಾಣ ಉದ್ಯಮ ಆರಂಭಿಸಿ ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ. ಈ ಮೂಲಕ 4 ಜನರಿಗೆ ಉದ್ಯೋಗ ನೀಡಿದ್ದಾರೆ ಎಂದು ಹೇಳಿದರು.
ಈ ಒಂದು ಉದ್ಯೋಗ ಸೃಷ್ಟಿಯನ್ನು ಮಾಡಿದ್ದಾರೆ. ಸ್ವಾವಲಂಬಿಯಾಗಿ ಬದುಕುವಲ್ಲೂ ಮಹಿಳೆಯರಲ್ಲಿ ಏನು ಸಬಲೀಕರಣ ಆಗಬೇಕು, ಸ್ವಾವಲಂಬಿ ಬದುಕನ್ನು ಕಟ್ಟಬೇಕು ಅನ್ನೋ ಒಂದು ಸರ್ಕಾರದ, ಕೇಂದ್ರ ಸರ್ಕಾರದ ಒಂದು ಆಶಯ ಏನಿದೆ, ಆ ನಿಟ್ಟಿನಲ್ಲಿ ಇವರು ಮುಂದೆ ಬಂದು ಈ ಒಂದು ಎಣ್ಣೆಗಾಣವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದು ತುಂಬ ಅತ್ಯುತ್ತಮವಾಗಿ ನಡೀತಾ ಇದೆ.